ನಮಸ್ಕಾರ ಸ್ನೇಹಿತರೆ, ಒಬ್ಬಳು ವೇಶ್ಯೆ ಗಂಡಸಿನ ಜೇಬು ನೋಡ್ತಾಳೆ, ಆ ವ್ಯಕ್ತಿಯ ಶ್ರಮ ನೋಡುವುದಿಲ್ಲ. ಹಣ ಇದ್ದರೆ ಮಾತ್ರ ಆ ವ್ಯಕ್ತಿಗೆ ಸುಖ ಕೊಡುತ್ತಾಳೆ, ಇಲ್ಲದಿದ್ದರೆ ಕಾಲು ಚಪ್ಪಲಿ ಬಿಡುವ ಜಾಗದಲ್ಲಿ ಹಣ ಇಲ್ಲದ ಗಂಡಸನ್ನು ಬಿಡುತ್ತಾಳೆ. ಇಂತಹ ಹೆಣ್ಣಿಗೆ ಹಣನೇ ಮುಖ್ಯವಾಗಿರುತ್ತದೆ, ಬೇರೆ ಗಂಡಸಿನ ಪ್ರೀತಿ ಮುಖ್ಯವಾಗಿರುವುದಿಲ್ಲ. ಆದ್ದರಿಂದ ಇಂತಹ ಹೆಣ್ಣಿಗೆ ಹಣದ ಬೆಲೆ ಗೊತ್ತಾಗುವುದಿಲ್ಲ. ಇಂತಹ ಕೆಟ್ಟ ಹೆಂಗಸು ತನ್ನ ಶೋಕಿ ಜೀವನಕ್ಕಾಗಿ ಯಾರ ಬದುಕನ್ನಾದರೂ ಹಾಳು ಮಾಡಿ ತಾನು ಮಾತ್ರ ಸಂತೋಷವಾಗಿರ್ತಾಳೆ. ತಾನು ಕಷ್ಟಪಟ್ಟು ಸಂಪಾದಿಸಿ ಸಂತೋಷವನ್ನು ಕಾಣುವುದಿಲ್ಲ, ಬೇರೆಯವರ ಹಣದಿಂದ ಶೋಕಿ ಮಾಡ್ತಾಳೆ. ಯಾರಿಗೂ ಇಂತಹ ಹೆಣ್ಣು ಎದುರುವುದಿಲ್ಲ. ಒಳ್ಳೆಯ ಹೆಂಗಸಿಗೆ ಯಾರಾದರೂ ಒಂದು ಕೆಟ್ಟ ಮಾತಾಡಿದ್ರೆ ಸಹಿಸಿಕೊಳ್ಳುವಷ್ಟು ಶಕ್ತಿ ಇರುವುದಿಲ್ಲ. ಆದರೆ ಕೆಟ್ಟ ಹೆಂಗಸಿಗೆ ಇಡೀ ಸಮಾಜವೇ ಏನೇ ಕೆಟ್ಟದಾಗಿ ಮಾತಾಡಿದ್ರೂ ಬಟ್ಟೆಗೆ ಒರೆಸಿಕೊಂಡು ಹೋಗುತ್ತಾಳೆ, ನನ್ನದೇ ಸರಿ ಎಂದು ವಾದಿಸುತ್ತಾಳೆ. ಇಂತಹ ಹೆಂಗಸಿನ ಜೊತೆ ವಾದಿಸುವುದು ಗಲೀಜು ಮೇಲೆ ಕಲ್ಲು ಹಾಕಿ ನಾವೇ ಹಾರಿಸಿಕೊಳ್ಳುವುದು ಒಂದೇ. ಅಷ್ಟು ವೇಶ್ಯೆಯಾದವಳು ಕೆಟ್ಟಿ ನಿಂತಿರುತ್ತಾಳೆ. ಇಂತಹ ಹೆಣ್ಣಿಗೆ ಹಣದ ಮಹತ್ವ ಗೊತ್ತಿರುವುದಿಲ್ಲ. ಎಲ್ಲರೂ ನನ್ನಂತೆಯೇ ಅಡ್ಡದಾರಿಯನ್ನು ಹಿಡಿದು ಹಣವನ್ನು ಸಂಪಾದನೆ ಮಾಡಿದ್ದಾರೇನೋ ಎಂದು ಇಂತಹ ಹೆಣ್ಣಿನ ಮನಸ್ಸಿನಲ್ಲಿರುತ್ತದೆ. ಆದ್ದರಿಂದಲೇ ಆ ಹೆಣ್ಣಿನ ಜೊತೆ ಅನೈತಿಕವಾಗಿ ಸಂಬಂಧ ಹೊಂದಿರುವ ಗಂಡಸಿನ ಹತ್ತಿರ ಅನವಶ್ಯಕವಾಗಿ ಬೇಕಾಗಿರುವುದೆಲ್ಲವನ್ನು ತರಿಸಿಕೊಂಡು ಹಣವನ್ನು ಅಡ್ಡದಿಡ್ಡಿ ಖರ್ಚು ಮಾಡುತ್ತಾಳೆ. ವೇಶ್ಯೆ ಸಹವಾಸ ಮಾಡುವುದು, ಜೂಜಾಡುವುದು ಒಂದೇ. ಇವೆರಡಕ್ಕೆ ಅಡಿಕ್ಟ್ ಆದ ಗಂಡಸು ಇವರಿಬ್ಬರನ್ನು ಬಿಡುವುದು ತುಂಬ ಕಷ್ಟ. ಇವೆರಡರ ಸಹವಾಸ ಮಾಡಿದ ಗಂಡಸು ಇವರಿಬ್ಬರನ್ನು ಬಿಡಬೇಕೆಂದರೆ ತನ್ನ ಮನೆಯಲ್ಲಿ ಇರುವ ಹಣ ಆಸ್ತಿಯನ್ನು ಕಳೆದ ನಂತರ ಬೇರೆಯವರ ಹತ್ತಿರ ಸಾಲ ಸೂಲ ಮಾಡಿ ಅನುಭವಿಸಿ ಸಂತೋಷಪಟ್ಟು ಎಲ್ಲವನ್ನು ಕಳೆದುಕೊಂಡ ನಂತರ, ಅಂದರೆ ಇವೆರಡಕ್ಕೂ ಅಡಿಕ್ಟ್ ಆದ ವ್ಯಕ್ತಿ ಬೀದಿಗೆ ಬಿದ್ದ ನಂತರ ಈ ಗಂಡಸೆ ಅವರಿಬ್ಬರನ್ನು ನೀವೇ ಬಿಡದಿದ್ದರೂ ಅವರಿಬ್ಬರೇ ನಿಮ್ಮನ್ನು ಬಿಟ್ಟು ಬೀದಿಯಲ್ಲಿ ಭಿಕ್ಷೆ ಬೇಡಿಸಿ ಹೋಗುತ್ತಾರೆ, ನೆನಪಿರಲಿ. ಆದರೆ ತಾಳಿ ಕಟ್ಟಿದ ಹೆಂಡತಿ ಗಂಡನನ್ನು ತುಂಬ ಪ್ರೀತಿ ಮಾಡುತ್ತಾಳೆ. ಗಂಡ ತಿರಸ್ಕಾರ ಮಾಡಿದರೂ ಗಂಡನನ್ನು ಬಿಟ್ಟು ಹೋಗುವುದಿಲ್ಲ. ಗಂಡನ ಹತ್ತಿರ ಹಣ ಇದ್ದರೂ ಇರ್ತಾಳೆ, ಗಂಡನ ಹತ್ತಿರ ಹಣ ಇಲ್ಲದಿದ್ದರೂ ಇರ್ತಾಳೆ. ಇದೇ ಒಂದು ಹೆಂಡತಿಯ ಗುಣ. ಇಂತಹ ಹೆಂಡತಿ ತನ್ನ ಗಂಡನ ಶ್ರಮವನ್ನು ಪ್ರತಿದಿನ ಗಮನಿಸುತ್ತಾಳೆ. ಆಗ ಗಂಡನ ಶ್ರಮವನ್ನು ನೋಡಿ ದುಃಖಿಸುತ್ತಾಳೆ. ಒಂದೊಂದು ರೂಪಾಯಿ ಹಣವನ್ನು ಖರ್ಚು ಮಾಡಲು ಹಿಂದು ಮುಂದು ಯೋಚಿಸುತ್ತಾಳೆ. ಮನೆಯಲ್ಲಿ ದಿನಸಿ ಸಾಮಾನುಗಳು ಇಲ್ಲದಿದ್ದರೂ ಗಂಡನಿಗೆ ಇದೆ ಎಂದು ಹೇಳಿ ಮನೆಯಲ್ಲಿ ಇರುವಷ್ಟು ಸಾಮಾನುಗಳಲ್ಲಿಯೇ ಅಡ್ಜಸ್ಟ್ ಮಾಡುತ್ತಾಳೆ. ಅಂದರೆ ಗಂಡನ ಶ್ರಮವನ್ನು ಹೆಂಡತಿಯಾದವಳು ನೋಡುತ್ತಾಳೆ, ಗಂಡನ ಜೇಬನ್ನು ನೋಡುವುದಿಲ್ಲ. ಏಕೆಂದರೆ ಹೆತ್ತ ತಾಯಿಗೂ ಒಬ್ಬ ಮಗನ ಶ್ರಮದ ಬಗ್ಗೆ ಗೊತ್ತಾಗುವುದಿಲ್ಲ. ಆದರೆ ಹೆಂಡತಿಗೆ ಗಂಡನ ಸಂಪಾದನೆ ಶ್ರಮದ ಬಗ್ಗೆ ತುಂಬ ಗೊತ್ತಾಗುತ್ತದೆ. ಆದ್ದರಿಂದ ಹೆಂಡತಿಯಾದವಳು ಗಂಡನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಹಣವನ್ನು ಅಡ್ಡದಿಡ್ಡಿ ಖರ್ಚು ಮಾಡುವುದಿಲ್ಲ. ಹೆಂಡತಿಯಾದವಳಿಗೆ ಹಣದ ಮಹತ್ವ ತುಂಬನೇ ಗೊತ್ತಿರುತ್ತದೆ. ಆದ್ದರಿಂದ ಮನೆಯಲ್ಲಿ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ಹಣವನ್ನು ಖರ್ಚು ಮಾಡಿಕೊಂಡು ಗಂಡ ಕಷ್ಟಪಟ್ಟು ದುಡಿದಿರುವ ಹಣವನ್ನು ಮುಂದೆ ಕಷ್ಟ ಸುಖಕ್ಕೆಂದು ಸೇವ್ ಮಾಡ್ತಾಳೆ. ಆದ್ದರಿಂದ ಅವಶ್ಯಕತೆಗೆ ಮೀರಿ ಅನವಶ್ಯಕವಾಗಿ ಹೆಂಡತಿಯಾದವಳು ಹಣವನ್ನು ಖರ್ಚು ಮಾಡುವುದಿಲ್ಲ. ಇಂತಹ ಗಂಡನ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುವ ಹೆಂಡತಿ 24 ಕ್ಯಾರೆಟ್ ಬಂಗಾರಕ್ಕಿಂತಲೂ ಹೆಚ್ಚು ಬೆಲೆ ಬಾಳುವಂಥವಳು. ಇಂತಹ ಹೆಂಡತಿಯನ್ನು ಬಿಟ್ಟು ಯಾವ ಕ್ಷಣದಲ್ಲಾದರೂ ನಿಮ್ಮನ್ನು ಬಿಟ್ಟು ಹೋಗುವ ಕಾಗೆ ಬಂಗಾರಕ್ಕೆ ಆಸೆಪಟ್ಟು ವೇಶ್ಯೆಯ ಸಹವಾಸ ಮಾಡಿ ಯಾವ ಗಂಡಸು ಹಾಳಾಗಬೇಡಿ. ವೇಶ್ಯೆಯ ಸಹವಾಸ ಮಾಡಿದ ಗಂಡಸು ವೇಶ್ಯೆಯಂಥ ಹೆಣ್ಣನ್ನು ಇಟ್ಕೊಂಡ ಗಂಡಸಿನಿಂದ ಎಂದಿಗೂ ಸಾಕಲಾಗುವುದಿಲ್ಲ, ತಿಳಿದುಕೊಳ್ಳಿ. ಬೇರೆಯವರ ಹತ್ತಿರ ಸಾಲ ಸೋಲ ಮಾಡಿ ಬೀದಿಯಲ್ಲಿ ಭಿಕ್ಷೆ ಬೇಡಬೇಕಾಗುತ್ತದೆ. ಒಬ್ಬ ಗಂಡಸು ವೇಶ್ಯೆ ಸಹವಾಸ ಮಾಡಿ ಈ ಸಮಾಜದಲ್ಲಿ ಗೌರವವಿಲ್ಲದೆ ಅವಮಾನ ಮಾಡಿಸಿಕೊಂಡು ಹಣವನ್ನು ಕಳೆದುಕೊಂಡು ಜೀವನದಲ್ಲಿ ಶಾಶ್ವತವಾಗಿ ಹಾಳಾಗುವುದಕ್ಕಿಂತ ಹೆಂಡತಿಯ ಸಹವಾಸ ಮಾಡಿ ಈ ಸಮಾಜದಲ್ಲಿ ಗೌರವ ಪಡೆದುಕೊಂಡು ಉದ್ಧಾರವಾಗಿ ಜೀವನ ಪೂರ್ತಿ ಗಂಡ ಹೆಂಡತಿ ನೆಮ್ಮದಿ ಸಂತೋಷದಿಂದ ನೂರಾರು ಕಾಲ ಸುಖವಾಗಿ ಬಾಳಿ.